ಇಡಿನಲ್ಲಿ ಹೇಳ್ತಾ ಇದೆ, ನಾಗೇಂದ್ರ ಅವರು ಸಚಿವರ ಪ್ರಮುಖ ಸ್ಥಾನದ ನಿರ್ವಹಣೆಯಲ್ಲಿ ಅಧಿಕಾರಿಗಳು ಕೂಡ ಭಾಗಿಯಾಗಿರ್ತಕ್ಕಂಥದ್ದು ಕಂಡು ಬಂದಿದೆ ಇದರಲ್ಲಿ. ಆದರೆ SITನಲ್ಲಿ ಮಂತ್ರಿಗಳನ್ನು ಉಳಿಸ್ತಕ್ಕಂಥದ್ದು, ಮಂತ್ರಿಗಳನ್ನು ಬಚಾವ್ ಮಾಡ್ತಕ್ಕಂಥದ್ದು ಈ ಸರ್ಕಾರದ ಧೋರಣೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದ್ದರಿಂದ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇನೆ, ಸರ್ಕಾರದ ಬೆಂಬಲ ಇಲ್ಲದೇನೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದರೊಳಗೂ ಕೂಡ ಅಂತಾರಾಜ್ಯ ಭ್ರಷ್ಟಾಚಾರ ಇದು ಸ್ಪಷ್ಟವಾಗಿ ಹೇಳಿದೆ. ಇಡೀ ಚಾರ್ಜ್ ಶೀಟಲ್ಲಿ 21 ಕೋಟಿ ರೂಪಾಯಿ ಹಣವನ್ನು ಬಳ್ಳಾರಿ ಚುನಾವಣೆಗೆ ಖರ್ಚು ಮಾಡಿದ್ದಾರೆ ಅಂಥೇಳಿ. ಆದ್ದರಿಂದ ನಾನು ಮತ್ತೊಂದು ಅಂಶವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಬಳ್ಳಾರಿ MP ಸ್ಥಾನದಿಂದ ತುಕಾರಾಮ್ ಅವರು ಏನು MP ಇದ್ದಾರೆ, ಆ ಸ್ಥಾನದಿಂದ ಅವರನ್ನು ವಜಾಗೊಳಿಸಬೇಕು ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೇನೆ.